ಅಂತಲೇ.
ಇಲ್ಲ, ಆಕ್ಚುಲಿ ಹಿಂದೆ ಅಂದ್ರೆ ಇದು ಯಾವಾಗ ಮೂಲಭೂತವಾಗಿ ಪ್ಲಾನ್ ಆಗಿತ್ತು ಅವಾಗ ಸರ್ವಪಕ್ಷ ಅಂತಲೇ ಆಗಿತ್ತಂತೆ ಸರ್. ನನ್ ಮಾಹಿತಿ ತಪ್ಪಿದ್ರು ಇರಬಹುದು. ಬಟ್ ಈಗ ಕಾಂಗ್ರೆಸ್ ಕಾಂಗ್ರೆಸ್ನಲ್ಲೂ ಕೆಲವರು ಅನುಮಾನ ಯಾಕೆ ಬರುತ್ತೆ ನಟರಾಜ್ ಗೌಡ್ರೆ, ನಾನು ಬಿಜೆಪಿ ವಕ್ತಾರರನ್ನ ಪ್ರಶ್ನೆ ಕೇಳಲಿಕ್ ಮುಂಚೆ ನನ್ನ ಅನುಮಾನಕ್ಕೆ ಏನ್ ಕಾರಣ ಆಗ್ತಿದೆ ಸರ್ ನಿಮ್ ಗಮನಕ್ಕೂ, ಡಿ ಕೆ ಸುರೇಶ್ ಅವ್ರನ್ನು ಕೂಡ ನಾವು ಕುತೂಹಲದಿಂದ ಪ್ರಶ್ನೆ ಮಾಡಿದ್ವಿ ಮಾಧ್ಯಮದವರು, ಏನ್ ಸರ್ ಏನೋ ಫಾರಿನ್ ಟ್ರಿಪ್ಗೆ ಹೊರಟಿದ್ದಾರಲ್ಲ, ಅವ್ರ ರಿಯಾಕ್ಷನ್ ಕೇಳಿಸ್ಕೊಂಡ್ರೆ ಅಂದ್ರೆ ಇದ್ರ ಹಿಂದೆ ಬೇರೆ ಯಾರೋ ಇದ್ದಾರೆ ಅನ್ನೋ ಅನುಮಾನ ಯಾಕೆ ಬರಬಾರ್ದು ಅಂತ ಡಿ ಕೆ ಸುರೇಶ್ ಅವರ ಹೇಳಿಕೆ ಗಮನಿಸಿ ನನಗ್ ಬಂದಿರೋ ಅನುಮಾನ ಅಂದ್ರೆ ಮಾಧ್ಯಮದವ್ರಿಗೆ ಬಂದಿರೋ ಅನುಮಾನ ಸರಿನಾ ತಪ್ಪ ಅಂತ ಹೇಳಿ ಆಮೇಲೆ ಬಿಜೆಪಿ ವಕ್ತಾರರು ಉತ್ತರ ಕೊಡ್ತಾರೆ. ಡಿ ಕೆ ಸುರೇಶ್ ಅವರ ಹೇಳಿಕೆ, ಅವರ ಹೇಳಿಕೆ
ಇಲ್ಲ, ಇವತ್ತು ಮಾಧ್ಯಮದಲ್ಲಿ
ಅದು ಗೊತ್ತಿಲ್ಲ ಯಾರು ಹೋಗ್ತಾ ಇದ್ದಾರೆ, ನೀವು ಅವ್ರನ್ನ ಕೇಳಬೇಕು, ಆರ್ಗನೈಸ್ ಮಾಡಿರೋರ್ನ ಕೇಳಬೇಕು. ಡಿ ಕೆ ಶಿವಕುಮಾರ್ ಅವ್ರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ಅಷ್ಟು ಮಾತ್ರ ನಾನು ಸ್ಪಷ್ಟಪಡಿಸ್ತೀನಿ. ಅದು ಗೊತ್ತಿಲ್ಲ ಯಾರು ಹೋಗ್ತಾ ಇದ್ದಾರೆ, ನೀವು ಅವ್ರನ್ನ ಕೇಳಬೇಕು, ಆರ್ಗನೈಸ್ ಮಾಡಿರೋರ್ನ ಕೇಳಬೇಕು. ಡಿ ಕೆ ಶಿವಕುಮಾರ್ ಅವ್ರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ಅಷ್ಟು ಮಾತ್ರ ನಾನು ಸ್ಪಷ್ಟಪಡಿಸ್ತೀನಿ. ಅದು ಗೊತ್ತಿಲ್ಲ ಯಾರು ಹೋಗ್ತಾ ಇದ್ದಾರೆ, ನೀವು ಅವ್ರನ್ನ ಕೇಳಬೇಕು, ಆರ್ಗನೈಸ್ ಮಾಡಿರೋರ್ನ ಕೇಳಬೇಕು. ಡಿ ಕೆ ಶಿವಕುಮಾರ್ ಅವ್ರಿಗೂ ಇದಕ್ಕೂ ಯಾವ
ಇದ್ರ ಬಗ್ಗೆನೂ ಪ್ರತಿಕ್ರಿಯೆ ಕೊಡಿ ಅಂತ ಕೇಳ್ತಾ ನಾನು ಡಿ ಕೆ ಸುರೇಶ್ ಅವರ ಹೇಳಿಕೆ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದೆ, ಅದನ್ನು ಸೇರಿಸಿ ಉತ್ತರ ಕೊಡಿ.
ನೋಡಿ ಮೇಡಮ್, ಒಂದು ರಾಜ್ಯ ಸರ್ಕಾರದಿಂದ ಯಾವುದೇ ಒಂದು ಅಧ್ಯಯನ ಪ್ರವಾಸ ಮಾಡಬೇಕಾದ್ರೆ ಸಹಜವಾಗಿ
ಹ್ಮ್ so you smartly skip Byrathi Basavaraj ಅವರ ಪಾರ್ಟ್ ಏನ್ ಸರಿ.
ಅಲ್ಲಲ್ಲ, ಅದು ಅದು ಹೇಳೋಣ, ಉತ್ತರ ಕೊಡ್ತೀನಿ ಅದಕ್ಕೂ. ಸಿ ಅಧ್ಯಯನ ಅಂತ ಈಗ ವಿಚಾರ ಚರ್ಚೆಗೆ ನಮ್ಮನ್ನ ಕರೆದಿದ್ದೀರಾ, ಮೊದಲು ಅದ್ರ ವಿಚಾರವಾಗಿ ಚರ್ಚೆ ಮಾಡ್ತೀನಿ, ತದನಂತರ ಅದಕ್ಕೂ ಹೇಳಿಕೆ ಕೊಡುವಂಥದ್ದು ಮಾಡೋಣ.
ಹ್ಮ್
ಸಿ ಅಧ್ಯಯನ ಅಂತಂದಾಗ ಆ ಕಮಿಟಿನಲ್ಲಿ ಒಬ್ಬ ಆಫೀಸರು, I A S officer ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಸಹಜವಾಗಿ ಹೋಗುವಂಥದ್ದು. ಸಿ ನಿನ್ನೆಯಿಂದ ಇದು ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಅವರೇ ಆರ್ಗನೈಸ್ ಮಾಡ್ಕೊಂಡು ಪ್ರವಾಸಕ್ಕೆಲ್ಲ ಒಂದ್ ಕಡೆ ಹೊರಟ್ರು. ಹೊರಟಾದ ನಂತರ ಮಾಧ್ಯಮದವ್ರು ಕೇಳುವಂತ ಪ್ರಶ್ನೆಗೆ ಉತ್ತರ ಕೊಡಕ್ ಆಗ್ದಲೆ ಅದನ್ನ ಹೈಕಮಾಂಡ್ ಅವ್ರಿಗೂ ತಗೊಂಡೋಗಿ ಇವತ್ತು ಕ್ಯಾನ್ಸಲ್ ಮಾಡೋ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗೆಲ್ಲ ಒಂದ್ ಕಡೆ ಕಳ್ತನ ಮಾಡೋದನ್ನ ಪೊಲೀಸರು ಹಿಡ್ಕೊಂಡಾದ್ಮೇಲೆ ಈ ಕಳ್ಳಂಗೆ ನಿಜ ಯಾವ್ದು ಸುಳ್ಳು ಯಾವ್ದು ಅಂತ ಕನ್ಫ್ಯೂಸ್ ಆಗುತ್ತೆ. ಇದೇ ಹೇಳಿದ್ರೆ ಅಲ್ಲಿ ಸಿಗಾಕ್ಸ್ಕೊಂತಾರೆ, ಸುಳ್ಳು ಹೇಳಿದ್ರು ಸಿಗಾಕ್ಸ್ಕೊಂತಾರೆ ಅನ್ನೋದು ಬಹಳ ಸ್ಪಷ್ಟತೆಯಿಂದ ಇರೋದ್ರಿಂದ ಬಹುಶಃ ಈ ರೀತಿ ಹೇಳಿಕೆಗಳು ಕಾಂಗ್ರೆಸ್ನಿಂದ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ಅದೇ ರೀತಿ ಈ ರೀತಿ ಇವತ್ತು ಹೇಳಿಕೆಗಳು ಕಾಣಿಸ್ತಾ ಇದೆ.
ಈ ಬೇರೆ ಏನಾದ್ರೂ ಉದ್ದೇಶಗಳು ಕಂಡು ಬರ್ತಾ ಇದೆಯಾ?
ಖಂಡಿತ ಉದ್ದೇಶ ಇರೋದು ಇದು
ಕೇವಲ ಅಧ್ಯಯನಕ್ಕೆ ಮಾತ್ರ ಹೋಗ್ತಿದ್ರಾ ಅಥವಾ ಬೇರೆ ಏನಾದ್ರೂ ಚಟುವಟಿಕೆ ಇತ್ತಾ? ಇದ್ರ ಹಿಂದೆ ಬೇರೆ ಉದ್ದೇಶ ಇತ್ತಾ?
ಅಧ್ಯೆ ಇಲ್ಲ, ಇದು ಹೆಸರಿಗೆ ಮಾತ್ರ ಅಧ್ಯಯನ ಕಮಿಟಿ ಮೇಡಮ್.
ಹ್ಮ್ ಹ್ಮ್
ಇದ್ರಲ್ಲಿ ನಡೀತಾ ಇರ್ತಕ್ಕಂಥದ್ದು ಏನಂದ್ರೆ, ನಿನ್ನೆ ಆಲ್ರೆಡಿ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋಗಿ ಏನು ಒಂದು ಮ್ಯೂಸಿಕಲ್ ಚೇರ್ ಬಗ್ಗೆ ಚರ್ಚೆ ಸ್ಟಾರ್ಟ್ ಆಗಿತ್ತಲ್ಲ, ಈ ಮ್ಯೂಸಿಕಲ್ ಚೇರ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ ತಿಂಗಳಿಗೆ ಒಂದೊಂದ್ಸರಿ ಸ್ಟಾರ್ಟ್ ಆಗುತ್ತೆ ಈ ಆಟ.
ಹ್ಮ್ ಹ್ಮ್
ಸೇ ಇಲ್ಲಿ ನನ್ ನನ್ ನನಗ್ ಚೇರ್ ಬೇಕು ಚೇರ್ ಬೇಕು ಅಂತ ಅವ್ರು ಓಡೋಗ್ತಾರೆ. ಹದಿನೈದು ದಿನ ಆಗ್ತಿದಂಗೆ ಅವರಿಂದ ಬೆಂಗಳೂರಿಗೆ ಬರ್ತಿದಂಗೆ ಇವ್ರು ಸಿದ್ದರಾಮಯ್ಯನ ನಾನು ಹೈಕಮಾಂಡ್ ಭೇಟಿ ಮಾಡ್ಬೇಕು, ಚೇರ್ ಉಳಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಇವ್ರು ಹೋಗ್ತಾರೆ.
ಹ್ಮ್
ಇದೇ ರೀತಿ ಮಾಡ್ಬಿಟ್ಟು ರಾಜ್ಯ ಜನತೆಗೆ ಯಾಮಾರಿಸ್ತಾರೆ ಬಿಟ್ರೆ ಇಲ್ಲಿ ಯಾವುದೇ ರೀತಿಯ ಒಬ್ಬ ಶಾಸಕನಿಗಾಗ್ಲಿ ಮತ್ತೊಬ್ಬರಿಗಾಗ್ಲಿ ಕೆಲಸ ಇಲ್ಲ ಅನ್ನೋದೊಂದು ಪ್ರೂವ್ ಆಗ್ತಾ ಇದೆ. ಯಾಕೆಂದ್ರೆ ಯಾವುದೇ ಒಂದು ಅಭಿವೃದ್ಧಿ ಹಣವನ್ನು ಕೊಡದಲೆ ಕಾಂಗ್ರೆಸ್ಸಿನ ಶಾಸಕರಿರ್ಬೋದು, ಎಲ್ಲಾ ಶಾಸಕರು ಒಟ್ಟಾಗಿ ಇವತ್ತು ಕೆಲಸ ಇಲ್ದಲೆ ಖಾಲಿ ಕೂತಿರೋದ್ರಿಂದ ಎಲ್ಲ ಒಂದ್ ಕಡೆ ಅಧ್ಯಯನಕ್ಕೆ ಅಂತ ಹೆಸರು ಹೇಳ್ಬಿಟ್ಟು ಒಂದು ಪ್ರವಾಸ ಕೈಗೊಂಡ್ರ.
ಹ್ಮ್
ಯಾಕೆಂದ್ರೆ ಇವತ್ತು ಸಿದ್ದರಾಮಯ್ಯನವರು ಅನುದಾನ ಕೊಟ್ಟಿದ್ರೆ ಭವಿಷ್ಯ ಅವ್ರ ಕ್ಷೇತ್ರದಲ್ಲಿ ಕೂತ್ಕೊಂಡು ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಕ್ ಆಗ್ತಾ ಇದ್ರು. ಇವತ್ತು ಶಾಸಕರೆಲ್ಲ ಅವ್ರದೇ ಶಾಸಕರು ಹೇಳ್ದಂಗೆ ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ, ಯಾರಿಗೂ ಕೆಲಸ ಇಲ್ಲ.
ಹ್ಮ್
ಯಾಕೆಂದ್ರೆ ಇವ್ರು ಗ್ಯಾರಂಟಿ ಹೆಸರು ಹೇಳ್ಕೊಂಡು ಗ್ಯಾರಂಟಿ ಒಂದು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಆ ಗ್ಯಾರಂಟಿ ಮೇಂಟೈನ್ ಮಾಡಕ್ಕೂ ಸಂಬಳ ಕೊಟ್ಟು ಮೇಂಟೈನ್ ಮಾಡೋ ಒಂದು ಅಧಿಕಾರಿಗಳ ರೀತಿಯಲ್ಲಿ ಪಕ್ಷದವ್ರನ್ನೇ ಅಪಾಯಿಂಟ್ ಮಾಡಿರೋದ್ರಿಂದ ಇವ್ರಿಗೆ ಯಾವುದೇ ಕೆಲಸ ಇಲ್ಲ. ಆ ರೀತಿ ಇರೋದ್ರಿಂದ ಭವಿಷ್ಯ ಇವರೆಲ್ಲ ಒಂದ್ ಕಡೆ ಸುತ್ತಾಕಂಡು ಆಸ್ಟ್ರೇಲಿಯಾ ಅಂದ್ರೆ ಬಹಳ ಚೆನ್ನಾಗಿದೆ, ನ್ಯೂಜಿಲೆಂಡ್ ಅಂದ್ರೆ ಬಹಳ ಚೆನ್ನಾಗಿದೆ, ಆ ರೀತಿಯ ಒಂದು ಮನಸ್ಥಿತಿಯಿಂದ ಹೋಗಿದ್ದಾರೆ.
ಹ್ಮ್
ಇಲ್ಲೆಲ್ಲ ಒಂದು ಪಶುಸಂಗೋಪನೆ ಇಲಾಖೆಯಿಂದ ಅಧ್ಯಯನಕ್ಕೆ ಹೋಗ್ಬಿಟ್ಟು ನಾವು ಹೇಗೆ ಹಾಲು ಕರಿಬೇಕು, ಮೇವ್ ಹಾಕ್ಬೇಕು ಅಂತ ಹೋಗಿರೋದಲ್ಲ ಮೇಡಮ್ ಇದು.
ಹ್ಮ್
ಇದನ್ನ ಎಲ್ಲೋ ಒಂದ್ ಕಡೆ ಒಂದು ಬಣವಾಗಿ ಪರಿವರ್ತನೆ ಮಾಡ್ಕೊಂಡು ಬೇರೆ ದೇಶದಲ್ಲಿದ್ರೆ ಇದನ್ನ ಎಲ್ಲೋ ಒಂದ್ ಕಡೆ ಮ್ಯೂಸಿಕಲ್ ಚೇರ್ಗೆ ಅವಾಯ್ಡ್ ಮಾಡಕ್ಕೋಸ್ಕರ ಈ ರೀತಿ ಮಾಡಿರ್ತಕ್ಕಂಥ ಪ್ರಯತ್ನ ಬಿಟ್ರೆ ಇಲ್ಲಿ ಒಟ್ಟು ಏನಂದ್ರೆ ಇವತ್ತು ಈ ಸರ್ಕಾರಕ್ಕೆ ರಾಜ್ಯ ಜನತೆಯ ಬದ್ಧತೆ ಇಲ್ಲ. ಕೇವಲ ಇವರು ಇವ್ರಿಗೆ ಇಷ್ಟ ಬಂದಂಗೆ ಒಂದ್ ಕಡೆ ಬೆಲೆ ಏರಿಕೆ ಜಾಸ್ತಿ ಮಾಡ್ಕೊಂಡು ಭ್ರಷ್ಟಾಚಾರ ಮಾಡ್ಕೊಂಡು ಈ ರೀತಿ ಆರೋಪಗಳು ಬಂದಾಗ ಎಲ್ಲ ಒಂದ್ ಕಡೆ ರಾಜ್ಯ ಜನತೆಯ ಗಮನನ ಬೇರೆಡೆ ಸೆಳ್ಕೊಂಡು ನುಸುಳುವಂತ ಕೆಲಸಗಳನ್ನ ಇವತ್ತು ಮಾಡ್ತಾ ಇದ್ರೆ ಒಟ್ಟಾಗಿ ಏನಂದ್ರೆ ಈ ರಾಜ್ಯದ ಜನತೆಗೆ ಯಾಮಾರಿಸ್ತಾ ಇರಕ್ಕಂತ ಒಂದು ದಪ್ಪ ಚರ್ಮದ ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ.
ಪ್ರದೀಪ್ ಅವ್ರಿಗೆ ಸರಿ, ಪ್ರದೀಪ್ ಪ್ರದೀಪ್ ಅವರೇ, ನಮಗ್ ಬಂದ ಮಾಹಿತಿ ಇಲ್ಲ.
ಅಂತಲೇ.
ಆಕ್ಚುಲಿ ಹಿಂದೆ ಅಂದ್ರೆ ಇದು ಯಾವಾಗ ಮೂಲಭೂತವಾಗಿ ಪ್ಲಾನ್ ಆಗಿತ್ತು ಅವಾಗ ಸರ್ವಪಕ್ಷ ಅಂತಲೇ ಆಗಿತ್ತಂತೆ ಸರ್. ನನ್ ಮಾಹಿತಿ ತಪ್ಪಿದ್ರು ಇರಬಹುದು. ಬಟ್ ಈಗ ಕಾಂಗ್ರೆಸ್ ಕಾಂಗ್ರೆಸ್ನಲ್ಲೂ ಕೆಲವರು ಅನುಮಾನ ಯಾಕೆ ಬರುತ್ತೆ ನಟರಾಜ್ ಗೌಡ್ರೆ, ನಾನು ಬಿಜೆಪಿ ವಕ್ತಾರರನ್ನ ಪ್ರಶ್ನೆ ಕೇಳಲಿಕ್ ಮುಂಚೆ ನನ್ನ ಅನುಮಾನಕ್ಕೆ ಏನ್ ಕಾರಣ ಆಗ್ತಿದೆ ಸರ್ ನಿಮ್ ಗಮನಕ್ಕೂ, ಡಿ ಕೆ ಸುರೇಶ್ ಅವ್ರನ್ನು ಕೂಡ ನಾವು ಕುತೂಹಲದಿಂದ ಪ್ರಶ್ನೆ ಮಾಡಿದ್ವಿ ಮಾಧ್ಯಮದವರು, ಏನ್ ಸರ್ ಏನೋ ಫಾರಿನ್ ಟ್ರಿಪ್ಗೆ ಹೊರಟಿದ್ದಾರಲ್ಲ, ಅವ್ರ ರಿಯಾಕ್ಷನ್ ಕೇಳಿಸ್ಕೊಂಡ್ರೆ ಅಂದ್ರೆ ಇದ್ರ ಹಿಂದೆ ಬೇರೆ ಯಾರೋ ಇದ್ದಾರೆ ಅನ್ನೋ ಅನುಮಾನ ಯಾಕೆ ಬರಬಾರ್ದು ಅಂತ ಡಿ ಕೆ ಸುರೇಶ್ ಅವರ ಹೇಳಿಕೆ ಗಮನಿಸಿ ನನಗ್ ಬಂದಿರೋ ಅನುಮಾನ ಅಂದ್ರೆ ಮಾಧ್ಯಮದವ್ರಿಗೆ ಬಂದಿರೋ ಅನುಮಾನ ಸರಿನಾ ತಪ್ಪ ಅಂತ ಹೇಳಿ ಆಮೇಲೆ ಬಿಜೆಪಿ ವಕ್ತಾರರು ಉತ್ತರ ಕೊಡ್ತಾರೆ. ಡಿ ಕೆ ಸುರೇಶ್ ಅವರ ಹೇಳಿಕೆ, ಅವ್ರ ಹೇಳಿಕೆ
ಇಲ್ಲ, ಇವತ್ತು ಮಾಧ್ಯಮದಲ್ಲಿ
ಅದು ಗೊತ್ತಿಲ್ಲ, ಯಾರು ಹೋಗ್ತಾ ಇದ್ದಾರೆ ನೀವು ಅವ್ರನ್ನ ಕೇಳಬೇಕು, ಆರ್ಗನೈಸ್ ಮಾಡಿರೋರ್ನ ಕೇಳಬೇಕು. ಡಿ ಕೆ ಶಿವಕುಮಾರ್ ಅವ್ರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ಅಷ್ಟು ಮಾತ್ರ ನಾನು ಸ್ಪಷ್ಟಪಡಿಸ್ತೀನಿ. ಅದು ಗೊತ್ತಿಲ್ಲ, ಯಾರು ಹೋಗ್ತಾ ಇದ್ದಾರೆ ನೀವು ಅವ್ರನ್ನ ಕೇಳಬೇಕು, ಆರ್ಗನೈಸ್ ಮಾಡಿರೋರ್ನ ಕೇಳಬೇಕು. ಡಿ ಕೆ ಶಿವಕುಮಾರ್ ಅವ್ರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ಅಷ್ಟು ಮಾತ್ರ ನಾನು ಸ್ಪಷ್ಟಪಡಿಸ್ತೀನಿ. ಅದು ಗೊತ್ತಿಲ್ಲ, ಯಾರು ಹೋಗ್ತಾ ಇದ್ದಾರೆ ನೀವು ಅವ್ರನ್ನ ಕೇಳಬೇಕು, ಆರ್ಗನೈಸ್ ಮಾಡಿರೋರ್ನ ಕೇಳಬೇಕು. ಡಿ ಕೆ ಶಿವಕುಮಾರ್ ಅವ್ರಿಗೂ ಇದಕ್ಕೂ ಯಾವ
ಇದ್ರ ಬಗ್ಗೆನೂ ಪ್ರತಿಕ್ರಿಯೆ ಕೊಡಿ ಅಂತ ಕೇಳ್ತಾ ನಾನು ಡಿ ಕೆ ಸುರೇಶ್ ಅವರ ಹೇಳಿಕೆ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದೆ, ಅದನ್ನು ಸೇರಿಸಿ ಉತ್ತರ ಕೊಡಿ.
ನೋಡಿ ಮೇಡಮ್, ಒಂದು ರಾಜ್ಯ ಸರ್ಕಾರದಿಂದ ಯಾವುದೇ ಒಂದು ಅಧ್ಯಯನ ಪ್ರವಾಸ ಮಾಡಬೇಕಾದ್ರೆ ಸಹಜವಾಗಿ
Hmm so you smartly skip Byrathi Basavaraj ಅವರ ಪಾರ್ಟ್.
ಅಲ್ಲಲ್ಲ ಅದು ಅದು ಹೇಳೋಣ, ಉತ್ತರ ಕೊಡ್ತೀನಿ ಅದಕ್ಕೂ.
ಏನಿ ಸರಿ.
ಸಿ ಅಧ್ಯಯನ ಅಂತ ಈಗ ವಿಚಾರ ಚರ್ಚೆಗೆ ನಮ್ಮನ್ನ ಕರೆದಿದ್ದೀರಾ, ಮೊದಲು ಅದು ವಿಚಾರವಾಗಿ ಚರ್ಚೆ ಮಾಡ್ತೀನಿ, ತದನಂತರ ಅದಕ್ಕೂ ಹೇಳಿಕೆ ಕೊಡುವಂಥದ್ದು ಮಾಡೋಣ.
ಹ್ಮ್
ಸಿ ಅಧ್ಯಯನ ಅಂತಂದಾಗ ಕಮಿಟಿನಲ್ಲಿ ಒಬ್ಬ ಆಫೀಸರು, I A S officer ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಸಹಜವಾಗಿ ಹೋಗುವಂಥದ್ದು.
ಸಿ ನಿನ್ನೆಯಿಂದ ಇದು ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಅವರೇ ಆರ್ಗನೈಸ್ ಮಾಡ್ಕೊಂಡು ಪ್ರವಾಸಕ್ಕೆಲ್ಲ ಒಂದ್ ಕಡೆ ಹೊರಟ್ರು. ಹೊರಟಾದ ನಂತರ ಮಾಧ್ಯಮದವ್ರು ಕೇಳುವಂತ ಪ್ರಶ್ನೆಗೆ ಉತ್ತರ ಕೊಡಕ್ ಆಗ್ದಲೆ ಅದನ್ನ ಹೈಕಮಾಂಡ್ ಅವ್ರಿಗೂ ತಗೊಂಡೋಗಿ ಇವತ್ತು ಕ್ಯಾನ್ಸಲ್ ಮಾಡೋ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗೆಲ್ಲ ಒಂದ್ ಕಡೆ ಕಳ್ತನ ಮಾಡೋದನ್ನ ಪೊಲೀಸರು ಹಿಡ್ಕೊಂಡಾದ್ಮೇಲೆ ಈ ಕಳ್ಳಂಗೆ ನಿಜ ಯಾವ್ದು ಸುಳ್ಳು ಯಾವ್ದು ಅಂತ ಕನ್ಫ್ಯೂಸ್ ಆಗುತ್ತೆ. ಇದೇ ಹೇಳಿದ್ರೆ ಅಲ್ಲಿ ಸಿಗಾಕ್ಸ್ಕೊಂತಾರೆ, ಸುಳ್ಳು ಹೇಳಿದ್ರು ಸಿಗಾಕ್ಸ್ಕೊಂತಾರೆ ಅನ್ನೋದು ಬಹಳ ಸ್ಪಷ್ಟತೆಯಿಂದ ಇರೋದ್ರಿಂದ ಬಹುಶಃ ಈ ರೀತಿ ಹೇಳಿಕೆಗಳು ಕಾಂಗ್ರೆಸ್ನಿಂದ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಅದೇ ರೀತಿ ಈ ರೀತಿ ಇವತ್ತು ಹೇಳಿಕೆಗಳು ಕಾಣಿಸ್ತಾ ಇದೆ.
ಈ ಬೇರೆ ಏನಾದ್ರೂ ಉದ್ದೇಶಗಳು ಕಂಡು ಬರ್ತಾ ಇದೆಯಾ?
ಖಂಡಿತ ಉದ್ದೇಶ ಇರೋದು ಇದು
ಕೇವಲ ಅಧ್ಯಯನಕ್ಕೆ ಮಾತ್ರ ಹೋಗ್ತಿದ್ರಾ ಅಥವಾ ಬೇರೆ ಏನಾದ್ರೂ ಚಟುವಟಿಕೆ ಇತ್ತಾ? ಇದ್ರ ಹಿಂದೆ ಬೇರೆ ಉದ್ದೇಶ ಇತ್ತಾ?
ಅಧ್ಯ ಇಲ್ಲ, ಇದು ಹೆಸರಿಗೆ ಮಾತ್ರ ಅಧ್ಯಯನ ಕಮಿಟಿ ಮೇಡಮ್.
ಹ್ಮ್ ಹ್ಮ್
ಇದ್ರಲ್ಲಿ ನಡೀತಾ ಇರ್ತಕ್ಕಂಥದ್ದು ಏನಂದ್ರೆ, ನಿನ್ನೆ ಆಲ್ರೆಡಿ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋಗಿ ಏನು ಒಂದು ಮ್ಯೂಸಿಕಲ್ ಚೇರ್ ಬಗ್ಗೆ ಚರ್ಚೆ ಸ್ಟಾರ್ಟ್ ಆಗಿತ್ತಲ್ಲ, ಈ ಮ್ಯೂಸಿಕಲ್ ಚೇರ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ ತಿಂಗಳಿಗೆ ಒಂದೊಂದ್ಸರಿ ಸ್ಟಾರ್ಟ್ ಆಗುತ್ತೆ ಈ ಆಟ.
ಹ್ಮ್ ಹ್ಮ್
ಸೇ ಇಲ್ಲಿ ನನ್ ನನ್ ನನಗ್ ಚೇರ್ ಬೇಕು ಚೇರ್ ಬೇಕು ಅಂತ ಅವ್ರು ಓಡೋಗ್ತಾರೆ. ಹದಿನೈದು ದಿನ ಆಗ್ತಿದಂಗೆ ಅವರಿಂದ ಬೆಂಗಳೂರಿಗೆ ಬರ್ತಿದಂಗೆ ಇವ್ರು ಸಿದ್ದರಾಮಯ್ಯನ ನಾನು ಹೈಕಮಾಂಡ್ ಭೇಟಿ ಮಾಡ್ಬೇಕು, ಚೇರ್ ಉಳಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಇವ್ರು ಹೋಗ್ತಾರೆ.
ಹ್ಮ್
ಇದೇ ರೀತಿ ಮಾಡ್ಬಿಟ್ಟು ರಾಜ್ಯ ಜನತೆಗೆ ಯಾಮಾರಿಸ್ತಾರೆ ಬಿಟ್ರೆ ಇಲ್ಲಿ ಯಾವುದೇ ರೀತಿಯ ಒಬ್ಬ ಶಾಸಕನಿಗಾಗ್ಲಿ ಮತ್ತೊಬ್ಬರಿಗಾಗ್ಲಿ ಕೆಲಸ ಇಲ್ಲ ಅನ್ನೋದೊಂದು ಪ್ರೂವ್ ಆಗ್ತಾ ಇದೆ. ಯಾಕೆಂದ್ರೆ ಯಾವುದೇ ಒಂದು ಅಭಿವೃದ್ಧಿ ಹಣವನ್ನು ಕೊಡದಲೆ ಕಾಂಗ್ರೆಸ್ಸಿನ ಶಾಸಕರಿರ್ಬೋದು, ಎಲ್ಲಾ ಶಾಸಕರು ಒಟ್ಟಾಗಿ ಇವತ್ತು ಕೆಲಸ ಇಲ್ದಲೆ ಖಾಲಿ ಕೂತಿರೋದ್ರಿಂದ ಎಲ್ಲ ಒಂದ್ ಕಡೆ ಅಧ್ಯಯನಕ್ಕೆ ಅಂತ ಹೆಸರು ಹೇಳ್ಬಿಟ್ಟು ಒಂದು ಪ್ರವಾಸ ಕೈಗೊಂಡ್ರ.
ಹ್ಮ್
ಯಾಕೆಂದ್ರೆ ಇವತ್ತು ಸಿದ್ದರಾಮಯ್ಯನವರು ಅನುದಾನ ಕೊಟ್ಟಿದ್ರೆ ಭವಿಷ್ಯ ಅವ್ರ ಕ್ಷೇತ್ರದಲ್ಲಿ ಕೂತ್ಕೊಂಡು ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಕ್ ಆಗ್ತಾ ಇದ್ರು. ಇವತ್ತು ಶಾಸಕರೆಲ್ಲ ಅವ್ರದೇ ಶಾಸಕರು ಹೇಳ್ದಂಗೆ ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ, ಯಾರಿಗೂ ಕೆಲಸ ಇಲ್ಲ.
ಹ್ಮ್
ಯಾಕೆಂದ್ರೆ ಇವ್ರು ಗ್ಯಾರಂಟಿ ಹೆಸರು ಹೇಳ್ಕೊಂಡು ಗ್ಯಾರಂಟಿ ಅವ್ನು ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಆ ಗ್ಯಾರಂಟಿ ಮೇಂಟೈನ್ ಮಾಡಕ್ಕೂ ಸಂಬಳ ಕೊಟ್ಟು ಮೇಂಟೈನ್ ಮಾಡೋ ಒಂದು ಅಧಿಕಾರಿಗಳ ರೀತಿಯಲ್ಲಿ ಪಕ್ಷದವ್ರನ್ನೇ ಅಪಾಯಿಂಟ್ ಮಾಡಿರೋದ್ರಿಂದ ಇವ್ರಿಗೆ ಯಾವುದೇ ಕೆಲಸ ಇಲ್ಲ. ಆ ರೀತಿ ಇರೋದ್ರಿಂದ ಭವಿಷ್ಯ ಇವರೆಲ್ಲ ಒಂದ್ ಕಡೆ ಸುತ್ತಾಕಂಡೆ ಆಸ್ಟ್ರೇಲಿಯಾ ಅಂದ್ರೆ ಬಹಳ ಚೆನ್ನಾಗಿದೆ, ನ್ಯೂಜಿಲೆಂಡ್ ಅಂದ್ರೆ ಬಹಳ ಚೆನ್ನಾಗಿದೆ, ಆ ರೀತಿಯ ಒಂದು ಮನಸ್ಥಿತಿಯಿಂದ ಹೋಗಿದ್ದಾರೆ.
ಹ್ಮ್
ಇಲ್ಲೆಲ್ಲ ಒಂದು ಪಶುಸಂಗೋಪನೆ ಇಲಾಖೆಯಿಂದ ಅಧ್ಯಯನಕ್ಕೆ ಹೋಗ್ಬಿಟ್ಟು ನಾವು ಹೇಗೆ ಹಾಲು ಕರಿಬೇಕು, ಮೇವ್ ಹಾಕ್ಬೇಕು ಅಂತ ಹೋಗಿರೋದಲ್ಲ ಮೇಡಮ್ ಇದು.
ಹ್ಮ್
ಇದನ್ನ ಎಲ್ಲೋ ಒಂದ್ ಕಡೆ ಒಂದು ಬಣವಾಗಿ ಪರಿವರ್ತನೆ ಮಾಡ್ಕೊಂಡು ಬೇರೆ ದೇಶದಲ್ಲಿದ್ರೆ ಇದನ್ನ ಎಲ್ಲೋ ಒಂದ್ ಕಡೆ ಮ್ಯೂಸಿಕಲ್ ಚೇರ್ಗೆ ಅವಾಯ್ಡ್ ಮಾಡಕ್ಕೋಸ್ಕರ ಈ ರೀತಿ ಮಾಡಿರ್ತಕ್ಕಂಥ ಪ್ರಯತ್ನ ಬಿಟ್ರೆ ಇಲ್ಲಿ ಒಟ್ಟು ಏನಂದ್ರೆ ಇವತ್ತು ಈ ಸರ್ಕಾರಕ್ಕೆ ರಾಜ್ಯ ಜನತೆಯ ಬದ್ಧತೆ ಇಲ್ಲ. ಕೇವಲ ಇವರು ಇವ್ರಿಗೆ ಇಷ್ಟ ಬಂದಂಗೆ ಒಂದ್ ಕಡೆ ಬೆಲೆ ಏರಿಕೆ ಜಾಸ್ತಿ ಮಾಡ್ಕೊಂಡು ಭ್ರಷ್ಟಾಚಾರ ಮಾಡ್ಕೊಂಡು ಈ ರೀತಿ ಆರೋಪಗಳು ಬಂದಾಗ ಎಲ್ಲ ಒಂದ್ ಕಡೆ ರಾಜ್ಯ ಜನತೆಯ ಗಮನನ ಬೇರೆಡೆ ಸೆಳ್ಕೊಂಡು ನುಸುಳುವಂತ ಕೆಲಸಗಳನ್ನ ಇವತ್ತು ಮಾಡ್ತಾ ಇದ್ರೆ ಒಟ್ಟಾಗಿ ಏನಂದ್ರೆ ಈ ರಾಜ್ಯದ ಜನತೆಗೆ ಯಾಮಾರಿಸ್ತಾ ಇರಕ್ಕಂತ ಒಂದು ದಪ್ಪ ಚರ್ಮದ ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ.
ಪ್ರದೀಪ್ ಅವ್ರಿಗೆ ಸರಿ, ಪ್ರದೀಪ್ ಪ್ರದೀಪ್ ಅವರೇ, ನಮಗ್ ಬಂದ ಮಾಹಿತಿ ಇಲ್ಲ.
ಅಂತಲೇ
ಆಕ್ಚುಲಿ ಹಿಂದೆ ಅಂದ್ರೆ ಇದು ಯಾವಾಗ ಮೂಲಭೂತವಾಗಿ ಪ್ಲಾನ್ ಆಗಿತ್ತು ಅವಾಗ ಸರ್ವಪಕ್ಷ ಅಂತಲೇ ಆಗಿತ್ತಂತೆ ಸರ್. ನನ್ ಮಾಹಿತಿ ತಪ್ಪಿದ್ರು ಇರಬಹುದು. ಬಟ್ ಈಗ ಕಾಂಗ್ರೆಸ್ ಕಾಂಗ್ರೆಸ್ನಲ್ಲೂ ಕೆಲವರು ಅನುಮಾನ ಯಾಕೆ ಬರುತ್ತೆ ನಟರಾಜ್ ಗೌಡ್ರೆ, ನಾನು ಬಿಜೆಪಿ ವಕ್ತಾರರನ್ನ ಪ್ರಶ್ನೆ ಕೇಳಲಿಕ್ ಮುಂಚೆ ನನ್ನ ಅನುಮಾನಕ್ಕೆ ಏನ್ ಕಾರಣ ಆಗ್ತಿದೆ ಸರ್ ನಿಮ್ ಗಮನಕ್ಕೂ, ಡಿ ಕೆ ಸುರೇಶ್ ಅವ್ರನ್ನು ಕೂಡ ನಾವು ಕುತೂಹಲದಿಂದ ಪ್ರಶ್ನೆ ಮಾಡಿದ್ವಿ ಮಾಧ್ಯಮದವರು, ಏನ್ ಸರ್ ಏನೋ ಫಾರಿನ್ ಟ್ರಿಪ್ಗೆ ಹೊರಟಿದ್ದಾರಲ್ಲ, ಅವ್ರ ರಿಯಾಕ್ಷನ್ ಕೇಳಿಸ್ಕೊಂಡ್ರೆ ಅಂದ್ರೆ ಇದ್ರ ಹಿಂದೆ ಬೇರೆ ಯಾರೋ ಇದ್ದಾರೆ ಅನ್ನೋ ಅನುಮಾನ ಯಾಕೆ ಬರಬಾರ್ದು ಅಂತ ಡಿ ಕೆ ಸುರೇಶ್ ಅವರ ಹೇಳಿಕೆ ಗಮನಿಸಿ ನನಗ್ ಬಂದಿರೋ ಅನುಮಾನ ಅಂದ್ರೆ ಮಾಧ್ಯಮದವ್ರಿಗೆ ಬಂದಿರೋ ಅನುಮಾನ ಸರಿನಾ ತಪ್ಪ ಅಂತ ಹೇಳಿ ಆಮೇಲೆ ಬಿಜೆಪಿ ವಕ್ತಾರರು ಉತ್ತರ ಕೊಡ್ತಾರೆ. ಡಿ ಕೆ ಸುರೇಶ್ ಅವರ ಹೇಳಿಕೆ, ಅವ್ರ ಹೇಳಿಕೆ
ಇಲ್ಲ, ಇವತ್ತು ಮಾಧ್ಯಮದಲ್ಲಿ
ಅದು ಗೊತ್ತಿಲ್ಲ, ಯಾರು ಹೋಗ್ತಾ ಇದ್ದಾರೆ ನೀವು ಅವ್ರನ್ನ ಕೇಳಬೇಕು, ಆರ್ಗನೈಸ್ ಮಾಡಿರೋರ್ನ ಕೇಳಬೇಕು. ಡಿ ಕೆ ಶಿವಕುಮಾರ್ ಅವ್ರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ಅಷ್ಟು ಮಾತ್ರ ನಾನು ಸ್ಪಷ್ಟಪಡಿಸ್ತೀನಿ. ಅದು ಗೊತ್ತಿಲ್ಲ, ಯಾರು ಹೋಗ್ತಾ ಇದ್ದಾರೆ ನೀವು ಅವ್ರನ್ನ ಕೇಳಬೇಕು, ಆರ್ಗನೈಸ್ ಮಾಡಿರೋರ್ನ ಕೇಳಬೇಕು. ಡಿ ಕೆ ಶಿವಕುಮಾರ್ ಅವ್ರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ಅಷ್ಟು ಮಾತ್ರ ನಾನು ಸ್ಪಷ್ಟಪಡಿಸ್ತೀನಿ. ಅದು ಗೊತ್ತಿಲ್ಲ, ಯಾರು ಹೋಗ್ತಾ ಇದ್ದಾರೆ ನೀವು ಅವ್ರನ್ನ ಕೇಳಬೇಕು, ಆರ್ಗನೈಸ್ ಮಾಡಿರೋರ್ನ ಕೇಳಬೇಕು. ಡಿ ಕೆ ಶಿವಕುಮಾರ್ ಅವ್ರಿಗೂ ಇದಕ್ಕೂ ಯಾವ
ಇದ್ರ ಬಗ್ಗೆನೂ ಪ್ರತಿಕ್ರಿಯೆ ಕೊಡಿ ಅಂತ ಕೇಳ್ತಾ ನಾನು ಡಿ ಕೆ ಸುರೇಶ್ ಅವರ ಹೇಳಿಕೆ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದೆ, ಅದನ್ನು ಸೇರಿಸಿ ಉತ್ತರ ಕೊಡಿ.
ನೋಡಿ ಮೇಡಮ್, ಒಂದು ರಾಜ್ಯ ಸರ್ಕಾರದಿಂದ ಯಾವುದೇ ಒಂದು ಅಧ್ಯಯನ ಪ್ರವಾಸ ಮಾಡಬೇಕಾದ್ರೆ ಸಹಜವಾಗಿ
ಹ್ಮ್ so you smartly skip Byrathi Basavaraj ಅವರ ಪಾರ್ಟ್.
ಅಲ್ಲಲ್ಲ, ಅದು ಅದು ಹೇಳೋಣ, ಉತ್ತರ ಕೊಡ್ತೀನಿ ಅದಕ್ಕೂ.
ಏನ್ ಸರಿ.
ಸಿ ಅಧ್ಯಯನ ಅಂತ ಈಗ ವಿಚಾರ ಚರ್ಚೆಗೆ ನಮ್ಮನ್ನ ಕರೆದಿದ್ದೀರಾ, ಮೊದಲು ಅದ್ರ ವಿಚಾರವಾಗಿ ಚರ್ಚೆ ಮಾಡ್ತೀನಿ, ತದನಂತರ ಅದಕ್ಕೂ ಹೇಳಿಕೆ ಕೊಡುವಂಥದ್ದು ಮಾಡೋಣ.
ಹ್ಮ್
ಸಿ ಅಧ್ಯಯನ ಅಂತಂದಾಗ ಆ ಕಮಿಟಿನಲ್ಲಿ ಒಬ್ಬ ಆಫೀಸರು, I A S officer ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಸಹಜವಾಗಿ ಹೋಗೋಂಥದ್ದು. ಸಿ ನಿನ್ನೆಯಿಂದ ಇದು ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಅವರೇ ಆರ್ಗನೈಸ್ ಮಾಡ್ಕೊಂಡು ಪ್ರವಾಸಕ್ಕೆಲ್ಲ ಒಂದ್ ಕಡೆ ಹೊರಟ್ರು. ಹೊರಟಾದ ನಂತರ ಮಾಧ್ಯಮದವ್ರು ಕೇಳುವಂತ ಪ್ರಶ್ನೆಗೆ ಉತ್ತರ ಕೊಡಕ್ ಆಗ್ದಲೆ ಅದನ್ನ ಹೈಕಮಾಂಡ್ ಅವ್ರಿಗೂ ತಗೊಂಡೋಗಿ ಇವತ್ತು ಕ್ಯಾನ್ಸಲ್ ಮಾಡೋ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗೆಲ್ಲ ಒಂದ್ ಕಡೆ ಕಳ್ತನ ಮಾಡೋದನ್ನ ಪೊಲೀಸರು ಹಿಡ್ಕೊಂಡಾದ್ಮೇಲೆ ಈ ಕಳ್ಳಂಗೆ ನಿಜ ಯಾವ್ದು ಸುಳ್ಳು ಯಾವ್ದು ಅಂತ ಕನ್ಫ್ಯೂಸ್ ಆಗುತ್ತೆ. ಇದೇ ಹೇಳಿದ್ರೆ ಅಲ್ಲಿ ಸಿಗಾಕ್ಸ್ಕೊಂತಾರೆ, ಸುಳ್ಳು ಹೇಳಿದ್ರು ಸಿಗಾಕ್ಸ್ಕೊಂತಾರೆ ಅನ್ನೋದು ಬಹಳ ಸ್ಪಷ್ಟತೆಯಿಂದ ಇರೋದ್ರಿಂದ ಬಹುಶಃ ಈ ರೀತಿ ಹೇಳಿಕೆಗಳು ಕಾಂಗ್ರೆಸ್ನಿಂದ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ಅದೇ ರೀತಿ ಈ ರೀತಿ ಇವತ್ತು ಹೇಳಿಕೆಗಳು ಕಾಣಿಸ್ತಾ ಇದೆ.
ಈ ಬೇರೆ ಏನಾದ್ರೂ ಉದ್ದೇಶಗಳು ಕಂಡು ಬರ್ತಾ ಇದೆಯಾ?
ಖಂಡಿತ ಉದ್ದೇಶ ಇರೋ ಇದು
ಕೇವಲ ಅಧ್ಯಯನಕ್ಕೆ ಮಾತ್ರ ಹೋಗ್ತಿದ್ರಾ ಅಥವಾ ಬೇರೆ ಏನಾದ್ರೂ ಚಟುವಟಿಕೆ ಇತ್ತಾ? ಇದ್ರ ಹಿಂದೆ ಬೇರೆ ಉದ್ದೇಶ ಇತ್ತಾ?
ಅಧ್ಯೆ ಇಲ್ಲ, ಇದು ಹೆಸರಿಗೆ ಮಾತ್ರ ಅಧ್ಯಯನ ಕಮಿಟಿ ಮೇಡಮ್.
ಹ್ಮ್ ಹ್ಮ್
ಇದ್ರಲ್ಲಿ ನಡೀತಾ ಇರ್ತಕ್ಕಂಥದ್ದು ಏನಂದ್ರೆ, ನಿನ್ನೆ ಆಲ್ರೆಡಿ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋಗಿ ಏನು ಒಂದು ಮ್ಯೂಸಿಕಲ್ ಚೇರ್ ಬಗ್ಗೆ ಚರ್ಚೆ ಸ್ಟಾರ್ಟ್ ಆಗಿತ್ತಲ್ಲ, ಈ ಮ್ಯೂಸಿಕಲ್ ಚೇರ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ ತಿಂಗಳಿಗೆ ಒಂದೊಂದ್ಸರಿ ಸ್ಟಾರ್ಟ್ ಆಗುತ್ತೆ ಈ ಆಟ.
ಹ್ಮ್ ಹ್ಮ್
ಸೇ ಇಲ್ಲಿ ನನ್ ನನ್ ನನಗ್ ಚೇರ್ ಬೇಕು ಚೇರ್ ಬೇಕು ಅಂತ ಅವ್ರು ಓಡೋಗ್ತಾರೆ. ಹದಿನೈದು ದಿನ ಆಗ್ತಿದಂಗೆ ಅವರಿಂದ ಬೆಂಗಳೂರಿಗೆ ಬರ್ತಿದಂಗೆ ಇವ್ರು ಸಿದ್ದರಾಮಯ್ಯನ ನಾನು ಹೈಕಮಾಂಡ್ ಭೇಟಿ ಮಾಡ್ಬೇಕು, ಚೇರ್ ಉಳಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಇವ್ರು ಹೋಗ್ತಾರೆ.
ಹ್ಮ್
ಇದೇ ರೀತಿ ಮಾಡ್ಬಿಟ್ಟು ರಾಜ್ಯ ಜನತೆಗೆ ಯಾಮಾರಿಸ್ತಾರೆ ಬಿಟ್ರೆ ಇಲ್ಲಿ ಯಾವುದೇ ರೀತಿಯ ಒಬ್ಬ ಶಾಸಕನಿಗಾಗ್ಲಿ ಮತ್ತೊಬ್ಬರಿಗಾಗ್ಲಿ ಕೆಲಸ ಇಲ್ಲ ಅನ್ನೋದೊಂದು ಪ್ರೂವ್ ಆಗ್ತಾ ಇದೆ. ಯಾಕೆಂದ್ರೆ ಯಾವುದೇ ಒಂದು ಅಭಿವೃದ್ಧಿ ಹಣವನ್ನು ಕೊಡದಲೆ ಕಾಂಗ್ರೆಸ್ಸಿನ ಶಾಸಕರಿರ್ಬೋದು, ಎಲ್ಲಾ ಶಾಸಕರು ಒಟ್ಟಾಗಿ ಇವತ್ತು ಕೆಲಸ ಇಲ್ದಲೆ ಖಾಲಿ ಕೂತಿರೋದ್ರಿಂದ ಎಲ್ಲ ಒಂದ್ ಕಡೆ ಅಧ್ಯಯನಕ್ಕೆ ಅಂತ ಹೆಸರು ಹೇಳ್ಬಿಟ್ಟು ಒಂದು ಪ್ರವಾಸ ಕೈಗೊಂಡ್ರ.
ಹ್ಮ್
ಯಾಕೆಂದ್ರೆ ಇವತ್ತು ಸಿದ್ದರಾಮಯ್ಯನವರು ಅನುದಾನ ಕೊಟ್ಟಿದ್ರೆ ಭವಿಷ್ಯ ಅವ್ರ ಕ್ಷೇತ್ರದಲ್ಲಿ ಕೂತ್ಕೊಂಡು ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಕ್ ಆಗ್ತಾ ಇದ್ರು. ಇವತ್ತು ಶಾಸಕರೆಲ್ಲ ಅವ್ರದೇ ಶಾಸಕರು ಹೇಳ್ದಂಗೆ ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ, ಯಾರಿಗೂ ಕೆಲಸ ಇಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಇವ್ರು ಗ್ಯಾರಂಟಿ ಹೆಸರು ಹೇಳ್ಕೊಂಡು ಗ್ಯಾರಂಟಿ ಅವ್ನು ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಆ ಗ್ಯಾರಂಟಿ ಮೇಂಟೈನ್ ಮಾಡೋಕ್ಕೂ ಸಂಬಳ ಕೊಟ್ಟು ಮೇಂಟೈನ್ ಮಾಡೋ ಒಂದು ಅಧಿಕಾರಿಗಳ ರೀತಿಯಲ್ಲಿ ಪಕ್ಷದವ್ರನ್ನೇ ಅಪಾಯಿಂಟ್ ಮಾಡಿರೋದ್ರಿಂದ ಇವ್ರಿಗೆ ಯಾವುದೇ ಕೆಲಸ ಇಲ್ಲ. ಆ ರೀತಿ ಇರೋದ್ರಿಂದ ಭವಿಷ್ಯ ಇವರೆಲ್ಲ ಒಂದ್ ಕಡೆ ಸುತ್ತಾಕಂಡೆ ಆಸ್ಟ್ರೇಲಿಯಾ ಅಂದ್ರೆ ಬಹಳ ಚೆನ್ನಾಗಿದೆ, ನ್ಯೂಜಿಲೆಂಡ್ ಅಂದ್ರೆ ಬಹಳ ಚೆನ್ನಾಗಿದೆ, ಆ ರೀತಿಯ ಒಂದು ಮನಸ್ಥಿತಿಯಿಂದ ಹೋಗಿದ್ದಾರೆ.
ಹ್ಮ್
ಇಲ್ಲೆಲ್ಲ ಒಂದು ಪಶುಸಂಗೋಪನೆ ಇಲಾಖೆಯಿಂದ ಅಧ್ಯಯನಕ್ಕೆ ಹೋಗ್ಬಿಟ್ಟು ನಾವು ಹೇಗೆ ಹಾಲು ಕರಿಬೇಕು, ಮೇವ್ ಹಾಕ್ಬೇಕು ಅಂತ ಹೋಗಿರೋದಲ್ಲ ಮೇಡಮ್ ಇದು.
ಹ್ಮ್
ಇದನ್ನ ಎಲ್ಲೋ ಒಂದ್ ಕಡೆ ಒಂದು ಬಣವಾಗಿ ಪರಿವರ್ತನೆ ಮಾಡ್ಕೊಂಡು ಬೇರೆ ದೇಶದಲ್ಲಿದ್ರೆ ಇದನ್ನ ಎಲ್ಲ ಒಂದ್ ಕಡೆ ಮ್ಯೂಸಿಕಲ್ ಚೇರ್ಗೆ ಅವಾಯ್ಡ್ ಮಾಡಕ್ಕೋಸ್ಕರ ಈ ರೀತಿ ಮಾಡಿರ್ತಕ್ಕಂಥ ಪ್ರಯತ್ನ ಬಿಟ್ರೆ ಇಲ್ಲಿ ಒಟ್ಟು ಏನಂದ್ರೆ ಇವತ್ತು ಈ ಸರ್ಕಾರಕ್ಕೆ ರಾಜ್ಯ ಜನತೆಯ ಬದ್ಧತೆ ಇಲ್ಲ. ಕೇವಲ ಇವರು ಇವ್ರಿಗೆ ಇಷ್ಟ ಬಂದಂಗೆ ಒಂದ್ ಕಡೆ ಬೆಲೆ ಏರಿಕೆ ಜಾಸ್ತಿ ಮಾಡ್ಕೊಂಡು ಭ್ರಷ್ಟಾಚಾರ ಮಾಡ್ಕೊಂಡು ಈ ರೀತಿ ಆರೋಪಗಳು ಬಂದಾಗ ಎಲ್ಲ ಒಂದ್ ಕಡೆ ರಾಜ್ಯ ಜನತೆಯ ಗಮನನ ಬೇರೆಡೆ ಸೆಳ್ಕೊಂಡು ನುಸುಳುವಂತ ಕೆಲಸಗಳನ್ನ ಇವತ್ತು ಮಾಡ್ತಾ ಇದ್ರೆ ಒಟ್ಟಾಗಿ ಏನಂದ್ರೆ ಈ ರಾಜ್ಯದ ಜನತೆಗೆ ಯಾಮಾರಿಸ್ತಾ ಇರಕ್ಕಂತ ಒಂದು ದಪ್ಪ ಚರ್ಮದ ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ.
ಪ್ರದೀಪ್ ಅವ್ರಿಗೆ ಸರಿ, ಪ್ರದೀಪ್ ಪ್ರದೀಪ್ ಅವರೇ, ನಮಗ್ ಬಂದ ಮಾಹಿತಿ.